ಹಾಯ್ ಫ್ರೆಂಡ್ಸ್, ತಾವೆಲ್ಲರೂ ಹೇಗಿದ್ದೀರಾ? EePayana ಯೂಟ್ಯೂಬ್ ಚಾನಲ್ನ ಈ ಹೊಸ ವಿಡಿಯೋಗೆ ಸ್ವಾಗತ. ಈ ಚಾನಲ್ಗೆ ನೀವು ಏನಾದರೂ ಮೊದಲ ಬಾರಿಗೆ ವಿಸಿಟ್ ಮಾಡಿದರೆ ಚಾನಲ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಪ್ಲೀಸ್. ಯಾರದ್ದೋ ಶೋಕಿಗೆ, ಯಾರದ್ದೋ ಪ್ರತಿಷ್ಠೆಗೆ ಹನ್ನೊಂದು ಮುಗ್ಧ ಜನಗಳ ಪ್ರಾಣ ಹಾರೋಗಿತ್ತು. ಈ ಘಟನೆಗೆ ಸಂಬಂಧಿಸಿದಂತೆ ಘಟನೆಯನ್ನು ಒಬ್ಬರ ಮೇಲೆ ಒಬ್ಬರು ಹಾಕೊಳ್ತಾ ಇದ್ದಾರೆ. ಈ ಘಟನೆ ನಿನ್ನಿಂದಾಗಿದೆ ಅಂತ ಒಬ್ಬರು ಅಂತಾರೆ, ಮತ್ತೊಬ್ಬರು ಅಂತಾರೆ ಈ ಘಟನೆ ನಿನ್ನಿಂದಾಗಿದೆ ಅಂತ. ಯಾರೂ ಕೂಡ ಈ ಘಟನೆಯ ಜವಾಬ್ದಾರಿಯನ್ನು ಹೊತ್ತುಕೊಳ್ಳಲು ಮುಂದ್ ಬರ್ತಾ ಇಲ್ಲ. ನೀವೇನಾದ್ರೂ ಯೋಚನೆ ಮಾಡಿ, ಆ ಪ್ರೋಗ್ರಾಮ್ ಏನಾದ್ರೂ ಸಕ್ಸಸ್ ಆದ್ರೆ ಅದರ ಕ್ರೆಡಿಟ್ ತಗೊಳ್ಳಲು ನಾ ಮುಂದು ತಾ ಮುಂದು ಅಂತೂ ಬರ್ತಿರಲ್ವಾ, ಗ್ಯಾರಂಟಿ ಬರ್ತಾ ಇದ್ರು. ನಮ್ ರಾಜ್ಯದಲ್ಲಿ ಅಥವಾ ನಮ್ ದೇಶದಲ್ಲಿ ಇದೊಂದು ಕೆಟ್ಟ ರೀತಿಯ ಘಟನೆ ಅಂತ ಹೇಳ್ಬೋದು. ಯಾರು ಕೂಡ ಒಂದು ಕೆಟ್ಟ ಘಟನೆ ಆದ್ರೆ ಅದರ ಹೊಣೆ ಯಾರು ಕೂಡ ಹೊತ್ಕೊಳ್ತಾ ಇಲ್ಲ. ಯಾವುದೇ ರೀತಿಯ ಒಂದು ಒಳ್ಳೆ ಕೆಲಸ ಆಗಿದ್ರೆ ಅದರ ಕ್ರೆಡಿಟ್ ತಗೊಳ್ಳಲು ತಾ ಮುಂದು ಅಥವಾ ನಾ ಮುಂದು ಅಂತ ಮುಂದ್ ಬರ್ತಾರೆ. ಯಾವುದೇ ಒಂದು ಕೆಟ್ಟ ಘಟನೆ ಆದ್ರೆ ನಾ ಇಲ್ಲ, ಅವನು ಅವನಿಲ್ಲ ಅಂತ ಮತ್ತೊಬ್ಬರ ಮೇಲೆ ಹಾಕ್ತಾ ಇದ್ದಾರೆ. ಜನಗಳ ಬಳಿ ಪ್ರಶ್ನೆ ಕೇಳುವ ಮನಸ್ಥಿತಿ ಇದೆಯೋ ಅಥವಾ ಪ್ರಶ್ನೆ ಕೇಳುವ ಮನಸ್ಥಿತಿ ಸತ್ತು ಹೋಗಿದೆಯೋ ಅನಿಸುತ್ತೆ ಒಮ್ಮೆ. ಈ ಘಟನೆಗೆ ಸಂಬಂಧಿಸಿದಂತೆ ಹಲವಾರು ಬೆಳವಣಿಗೆಗಳು ಕೂಡ ಆಗ್ತಾ ಇವೆ. ಇತ್ತೀಚೆಗೆ ಸಿದ್ದರಾಮಯ್ಯನವರು ಕೂಡ ಒಂದು ಹೇಳಿಕೆ ನೀಡಿದ್ರು, ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಈ ಘಟನೆ ಆಗಿದೆ, ಆದ್ರೆ ವಿಧಾನಸೌಧದಲ್ಲಿ ಈ ರೀತಿಯ ಘಟನೆಗಳು ಆಗಿಲ್ಲ ಅಂತ ಹೇಳಿದ್ರು. ಆ ಕಾರ್ಯಕ್ರಮಕ್ಕೂ ಮತ್ತು ಈ ಕಾರ್ಯಕ್ರಮಕ್ಕೂ ಯಾವುದೇ ಸಂಬಂಧ ಇಲ್ಲ, ಈ ಕಾರ್ಯಕ್ರಮ ಸಕ್ಸಸ್ ಆಗಿದೆ, ಇಲ್ಲಿ ಭದ್ರತೆ ಒದಗಿಸಿದ್ದು ನಾವು ಅಂತ ಸಿದ್ದರಾಮಯ್ಯನವರು ಹೇಳಿದ್ರು. ಅಲ್ಲಿ ಯಾವ ರೀತಿ ಭದ್ರತಾ ವ್ಯವಸ್ಥೆ ಇತ್ತು ಅಂತ ಈಗ ಎಲ್ಲರಿಗೂ ಜಗತ್ ಜಾಹೀರಾಗಿದೆ. ಅಲ್ಲಿ ಡಿ ಎನ್ ಎ ಮ್ಯಾನೇಜ್ಮೆಂಟ್ ನ ಕೆಲವು ಭದ್ರತಾ ಸಿಬ್ಬಂದಿಗಳಿದ್ರು. ಹಾಗೆ ಅಲ್ಲಿ ಇಲ್ಲಿ ಅಲ್ಪ ಸ್ವಲ್ಪ ಪ್ರಮಾಣದ ಪೊಲೀಸರನ್ನು ಕಾಣಬಹುದು. ಏನ್ರಲ್ಲಿ ಸ್ವಲ್ಪ ಎಡವಟ್ಟಾಗಿದ್ರು ಒಂದು ಘೋರ ದುರ್ಘಟನೆ ಆಗ್ತಾ ಇತ್ತು. ನಾನು ಯಾಕೆ ಈ ಮಾತನ್ನು ಈಗ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇದಕ್ಕೆ ಸಂಬಂಧಿಸಿದಂತೆ ಒಂದು ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಟ್ರೆಂಡ್ ಆಗ್ತಾ ಇದೆ. ಆಟಗಾರರು ಸನ್ಮಾನ ಮುಗಿಸಿ ಬರುವ ಸಮಯದಲ್ಲಿ ಆಟಗಾರರನ್ನೇ ಹಿಡಿದು ಎಳೆದಾಡುವ ಒಂದು ಘಟನೆ ನಡೆದಿದೆ ಅಂತ ಹೇಳ್ಬಹುದು. ಒಂದ್ ಹಂತಕ್ಕೆ ಅಲ್ಲಿ ತಳ್ಳಾಟ ನೂಕಾಟ ಎಲ್ಲವೂ ಕೂಡ ನಡೆದಿತ್ತು. ಹಾಗೆ ಆ ತಳ್ಳಾಟ ನೂಕಾಟದಲ್ಲಿ ಆ ಕಪ್ಪನ್ನು ಯಾರು ಎತ್ಕೊಂಡು ಹೋಗ್ಬಿಡ್ತಾರೋ ಮತ್ತು ಯಾವಾಗ ಎತ್ಕೊಂಡು ಹೋಗ್ಬಿಡ್ತಾರೋ ಅನ್ಸ್ತಾ ಇತ್ತು. ಅಷ್ಟರ ಮಟ್ಟಿಗೆ ವಿಧಾನಸೌಧದ ಎದುರುಗಡೆ ಜನರು ತಳ್ಳಾಟ ನೂಕಾಟ ಮಾಡ್ತಾ ಇದ್ದಾರೆ. ಒಂದ್ ಕಡೆ ಆಟಗಾರರ ಕೈ ಹಿಡಿದು ಎಳಿತಾ ಇದ್ದಾರೆ, ಇನ್ನೊಂದ್ ಕಡೆ ಆಟಗಾರರ ಸೆಲ್ಫಿಗಾಗಿ ಜನಗಳು ಒಂದ್ ಕಡೆ ಮುಗಿಬಿದ್ದಿದ್ದಾರೆ. ಆದ್ರೆ ಅಲ್ಲಿ ಯಾವುದೇ ಅಭಿಮಾನಿಗಳಿಗೆ ನಿಯಂತ್ರಣ ಮಾಡಲು ಯಾವುದೇ ಪೊಲೀಸರು ಕಾಣಲು ಸಿಗುವುದಿಲ್ಲ ನಿಮಗೆ. ಯಾಕಂದ್ರೆ ಅದೇ ಸಮಯದಲ್ಲಿ ರಾಜಕೀಯ ಮುಖಂಡರು, ರಾಜಕೀಯ ದೊಡ್ಡ ದೊಡ್ಡ ನಾಯಕರು, ಹಾಗೆ ನಾಯಕರ ಪುತ್ರರು, ಹಾಗೆ ಮೊಮ್ಮಕ್ಕಳು ಬಂದಿದ್ದಾರೆ. ಎಲ್ಲಾ ಪೊಲೀಸರು ಅವರ ಸೆಕ್ಯೂರಿಟಿಯಲ್ಲೇ ಬ್ಯುಸಿಯಾಗಿದ್ದಾರೆ. ಇಲ್ಲಿ ಒಂದ್ ಕಡೆ ಆಟಗಾರರನ್ನು ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಒಂದ್ ಕಡೆ ಆಟಗಾರರನ್ನು ವಿಮಾನ ನಿಲ್ದಾಣದಿಂದ ವಿಧಾನಸೌಧ ಕಡೆ ತರುವಾಗ ಅಲ್ಲಿ ಡಿ ಕೆ ಶಿವಕುಮಾರ್ ಅವರು ಕಾಣ್ತಾರೆ. ಆದ್ರೆ ಅದೇ ಆಟಗಾರರು ವಿಧಾನಸೌಧದಿಂದ ಹೊರಗೆ ಹೋಗುವಾಗ ಡಿ ಕೆ ಶಿವಕುಮಾರ್ ಅವರು ಅಲ್ಲಿ ಕಾಣುವುದಿಲ್ಲ. ಮತ್ತೊಂದ್ ಕಡೆ ಅಭಿಮಾನಿಗಳನ್ನು ಯಾರು ನಿಯಂತ್ರಣ ಮಾಡೋರ್ನು ಒಂದ್ ಕಡೆ ಇಲ್ಲ. ಸ್ವಂತ ವಿರಾಟ್ ಕೊಹ್ಲಿ ಅವರೇ ಒಂದ್ ಕ್ಷಣಕ್ಕೆ ವಿಚಲಿತರಾಗ್ಬಿಟ್ರು ಅಂತ ಹೇಳ್ಬೋದು. ಅವರು ನಿರೀಕ್ಷೆ ಮಾಡಿರಲಿಲ್ಲಂತೆ ಎಷ್ಟು ಜನ ವೇದಿಕೆ ಮೇಲೆ ಇರ್ತಾರಂತೆ. ಸನ್ಮಾನ ಕಾರ್ಯಕ್ರಮ ಅಂದ್ರೆ ವೇದಿಕೆ ಮೇಲೆ ಇರುವುದು ಸಿ ಎಂ ಹಾಗೆ ಡೆಪ್ಯೂಟಿ ಸಿ ಎಂ ಮತ್ತು ಕ್ಯಾಬಿನೆಟ್ನ ಕೆಲವು ಸಚಿವರು ಇರಬಹುದಂತ ವಿರಾಟ್ ಕೊಹ್ಲಿ ಅವರು ನಿರೀಕ್ಷೆ ಮಾಡಿದ್ರಂತೆ. ಆದ್ರೆ ಇದು ಎಲ್ಲವರು ನಿರೀಕ್ಷೆಗೂ ಮೀರಿ ಆಗಿದೆ ಅಂತ ಹೇಳ್ಬಹುದು. ಆ ವೇದಿಕೆಯ ಮೇಲೆ ಜನ ತುಂಬ ತುಳುಕ್ತಾ ಇದ್ರು ಅಂತ ಹೇಳ್ಬಹುದು. ಅವರೆಲ್ಲ ಯಾರಂತಂದ್ರೆ ಸಿ ಎಂ ಅವರ ಮೊಮ್ಮಗ, ಮತ್ತೆ ಜಮೀರ್ ಅಹಮದ್ ಖಾನ್ನ ಮಗ, ಮತ್ತೆ ರಿಜ್ವಾನ್ ಅರ್ಷದ್ನ ಮಗ, ಹಾಗೆ ಕೆಲವು ಸಚಿವರ ಮನೆಯ ಸದಸ್ಯರು ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ವೇದಿಕೆ ಮೇಲಿರುವ ಎಲ್ಲಾ ಸಚಿವರ ಮಕ್ಕಳು ಹಾಗೆ ಮೊಮ್ಮಕ್ಕಳು ಆಟಗಾರರಿಗೆ ಸೆಲ್ಫಿಗಾಗಿ ಮುಗಿಬಿದ್ರು. ಅದನ್ನು ನೋಡಿ ವಿರಾಟ್ ಕೊಹ್ಲಿ ಅವರೇ ಒಮ್ಮೆಗೆ ಆಶ್ಚರ್ಯಚಕಿತರಾಗಿದ್ರು. ಇದೆ ಅಂತ ಕಾರ್ಯಕ್ರಮದ ಅವ್ಯವಸ್ಥೆ ಅಂದ್ಬಿಟ್ರು. ಮತ್ತೆ ಕಾರ್ಯಕ್ರಮದಿಂದ ಬೇಗನೆ ನಿರ್ಗಮಿಸಿದ್ರು. ಅದರ ಜೊತೆಗೆ ಅದೇ ಸಮಯಕ್ಕೆ ಮಳೆಯೂ ಕೂಡ ಬಂತು ಬಿಡಿ. ಇನ್ನೊಂದ್ ಕಡೆ ಹೊರಗೆ ಬರ್ತಿದ್ದಂತೆ ಈ ರೀತಿಯ ಅವ್ಯವಸ್ಥೆ. ಸ್ವಲ್ಪವೇ ಏನಾರ ಎಡವಟ್ಟಾಗಿದ್ರೆ ಏನ್ ಬೇಕಾದ್ರೂ ಆ ಘಟನೆಯಲ್ಲಿ ನಡೀತಾ ಇತ್ತು. ನೋಡಿ, ಇದು ವಿಧಾನಸೌಧದ ಎದುರು ಯಾವ ರೀತಿ ಭದ್ರತೆ ಒದಗಿಸಲಾಗಿತ್ತು ಅಂತ ಈ ವಿಡಿಯೋದಿಂದ ಖುನಾಗುತ್ತೆ ಎಲ್ಲರಿಗೂ. ಈ ವಿಡಿಯೋ ನಿಮಗೆ ಹೇಗನಿಸುತ್ತೋ ಅಂತ ಕೆಳಗೆ ಕಾಮೆಂಟ್ ಮಾಡಿ. ಇದೇ ರೀತಿಯ ಹೊಸ ಹೊಸ ವಿಡಿಯೋಗಾಗಿ ನಮ್ಮ EePayana ಯೂಟ್ಯೂಬ್ ಚಾನಲ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತು ಪಕ್ಕದಲ್ಲಿ ಬರುವ ಬೆಲ್ ಐಕನ್ನು ಕ್ಲಿಕ್ ಮಾಡಿಕೊಳ್ಳಿ. ಮತ್ತೆ ಸಿಗೋಣ ಇದೇ ರೀತಿಯ ಹೊಸ ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಧನ್ಯವಾದಗಳು.